ಲೈ ಬಡವ ಶ್ರೀನಿವಾಸ್, ನಿನ್ನ ತಮ್ಮನ ನೌಕರಿ ಹಚ್ಚುವ ಸಲುವಾಗಿ ಮತ್ತೊಬ್ಬರ ಹತ್ತಿರ ಭಿಕ್ಷೆ ಬೇಡುತ್ತಾ ಹಣಕ್ಕಾಗಿ ಅಲೆದಾಡುತ್ತಿರುವೆಯಲ್ಲ, ಆ ನಿನ್ನ ತಮ್ಮ ನರಸಿಂಹ ದಿನೇಶನ ಜೊತೆ ಸೇರಿಕೊಂಡು ನನ್ನ ಫ್ಯಾಕ್ಟರಿಯನ್ನು ಮುಚ್ಚಿಸಿದ ತಪ್ಪಿಗಾಗಿ ನಿನ್ನ ಮನೆಯನ್ನೇ ಸರ್ವನಾಶ ಮಾಡಿ ಆ ನಿನ್ನ ಮುದ್ದಿನ ತಮ್ಮ ಕಾರ್ತಿಕನನ್ನ ನನ್ನ ಕೈವಶ ಮಾಡಿಕೊಂಡು ನಿನ್ನೆಲ್ಲ ಸಂಸಾರವನ್ನು ನಿನ್ನ ತಮ್ಮ ಕಾರ್ತಿಕನಿಂದ ಹಾಳು ಮಾಡದಿದ್ರ ನನ್ನ ಹೆಸರು ಪಾಟೀಲ್ ಗೌಡನೇ ಅಲ್ಲ. ಕೀರ್ತಿರಾಜ್
ಗೌಡ್ರೆ, ಮೊದಲು ಗೀತಾನ ಕೊಲೆ ಮಾಡಿ, ಆಮೇಲೆ ಶ್ರೀನಿವಾಸನ ಜೊತೆ ನಮ್ಮ ಪ್ರಿಯಳ ಮದುವೆ ಮಾಡಿಸಿ, ಆಮೇಲೆ ಅವನ ಆಸ್ತಿಯನ್ನು ನಮ್ಮ ಹೆಸರಿಗೆ ಬರೆಯಿಸಿಕೊಂಡು ನಂತರ ಆ ನರಸಿಂಹನನ್ನು ಬೀದಿ ಬಿಕಾರಿಯಾಗಿ ಮಾಡಿಬಿಡೋಣ.
ನಂತರ ಪ್ರಿಯಾಳ ಕೈಯಿಂದ ಆ ಬಡಬಿಕಾರಿ ಶ್ರೀನಿವಾಸನನ್ನ ಕೊಲೆ ಮಾಡಿಸಿ ಬಿಡೋಣ.
ಹಾ ಕೀರ್ತಿರಾಜ್, ಪ್ರಿಯಾಗೆ ಸದ್ಯದಲ್ಲೇ ಬರ್ಬೇಕಂತ ಫೋನ್ ಮಾಡಿ ಹೇಳು.
ಆಯ್ತು ಗೌಡ್ರೆ, ಈಗಲೇ ಪ್ರಿಯಾಳಿಗೆ ಫೋನ್ ಮಾಡಿ ಬರ ಹೇಳ್ತೀನಿ.
ಹಾಗೆ ಪ್ರಿಯಾ ದೆಹಲಿಯಿಂದ ಬರುತ್ತಿರುವಾಗ ಬೆಂಗಳೂರಿನಲ್ಲಿರೋ ನನ್ನ ಫ್ರೆಂಡ್ಸ್ನಾದಂತ ಬೆಟ್ಟಪ್ಪ ಗೌಡನಿಗೆ ಐದು ಕೋಟಿ ರೂಪಾಯಿ ಕ್ಯಾಶ್ ಕೊಟ್ಟು ಬಾ ಅಂತ ಹೇಳು.
ಓಕೆ ಗೌಡ್ರೆ, ನೀವು ಹೇಳಿದ ಹಾಗೆ ಹೇಳುತ್ತೇನೆ.
ಅಷ್ಟೇ ಅಲ್ಲದೆ ಬೆಂಗಳೂರಿನಲ್ಲಿರುವ ನಮ್ಮ ಫ್ಯಾಕ್ಟರಿಗೆ ಭೇಟಿ ಕೊಟ್ಟು ಅಲ್ಲಿರುವ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡು ನೇರವಾಗಿ ನಮ್ಮ ರಾಜಭವನಕ್ಕೆ ಬರ್ಲಿಕ್ಕೆ ಹೇಳು. ಅಲ್ಲಿ ಒಂದು ಪಾರ್ಟಿ ಅರೇಂಜ್ ಮಾಡೋಣ.
ಆಯ್ತು ಗೌಡ್ರೆ, ಅದೇ ಪಾರ್ಟಿಯಲ್ಲಿ ಕಾರ್ಮಿಕರ ಅಧ್ಯಕ್ಷ ದಿನೇಶನನ್ನು ಕರೆಯಿಸಿಕೊಂಡು ಅವನ ಕತೆ ಅಲ್ಲೇ ಮುಗಿಸ್ಬಿಡೋಣ.
Good, very good Keerthiraj, ಒಳ್ಳೆಯ ಮೆಚ್ಚತಕ್ಕಂತ ಮಾತೇ ಹೇಳಿದೆ. ಅವನನ್ನ ಕೊಂದು ಮುಚ್ಚಿದ ನಮ್ಮ ಫ್ಯಾಕ್ಟರಿ ಓಪನ್ ಮಾಡಿ ನಮ್ಮ ಕೆಲಸ ಶುರು ಮಾಡೋಣ. ಚೌಡಯ್ಯ, ಲೇ ಚೌಡಯ್ಯ,
ಯಪ್ಪ ಗೌಡ್ರ ಹೇಳ್ರಿ.
ಆ ಶ್ರೀನಿವಾಸನ ತಮ್ಮ ಕಾರ್ತಿಕನಿಗೆ ನನಗೆ ಭೇಟಿ ಆಗಲಿಕ್ಕೆ ಹೇಳು. ಅವನಿಗೆ ನಾನು ತಿಳಿಸಿ ಹೇಳ್ತೀನಿ ನನ್ನ ದಾರಿಗೆ ಹೇಗೆ ಬರ್ಬೇಕಂತ.
ಯಪ್ಪ ಗೌಡ್ರ, ಅದ್ರ ಬಗ್ಗೆ ಚಿಂತೆ ಬಿಡ್ರಿ. ಆ ಕಾರ್ತಿಕ್ ಎಲ್ಲ ತಿಳಿಸಿ ಹೇಳಿ ಮಾಡಿ ನಮ್ಮ ದಾರಿಗೆ ಹೆಂಗ ತರ್ಬೇಕಂತ ನಮ್ಗೆ ಚೆನ್ನಾಗಿ ಗೊತ್ತ್ರಿ.
ಚೌಡಯ್ಯ, ನೀನು ಹೇಳಿದ ಹಾಗೆ ಅವನಿಗೆಲ್ಲ ತಿಳಿಸಿ ಹೇಳಿ ನಮ್ಮ ಮನೆಗೆ ಕರೆದುಕೊಂಡು ಬಾ. ಗೌಡ್ರೆ, ನಡೀರಿ, ಫ್ಯಾಕ್ಟ್ರಿಗೆ ಹೋಗಿ ಬರೋಣ.
ಆಯ್ತು ಕೀರ್ತಿರಾಜ್, ನಡೆಯಿರಿ ಹೋಗೋಣ.
ನಮಸ್ಕಾರ ಗೌಡ್ರಿ.
ನಮಸ್ಕಾರ. ಬರಬೇಕು ಬರಬೇಕು ಶ್ರೀನಿವಾಸನ ತಮ್ಮ ಕಾರ್ತಿಕ್, ಎಲ್ ಎಲ್ ಬಿ ವಿದ್ಯಾವಂತ ವಕೀಲ್ ಸಾಹೇಬರು ಈ ಅಗ್ನಿಗೌಡನ ಆಸ್ಥಾನಕ್ಕೆ.
ಇದೇನು ಕಾರ್ತಿಕ್, ನಿಮ್ಮ ಪಾದ ನಮ್ಮನೆ ಕಡೆ ಬಯಸಿದರಲ್ಲ?
ಗೌಡ್ರ, ಏನಾರ ಕೆಲಸ ಇದ್ದಿರ್ಬೇಕು ಗೌಡ್ರೆ, ಅನ್ನಾನ ಬಂದೈತ್ರಿ.
ಹೌದು ಹೌದು
ಹೌದು ತಮ್ಮ, ಏನಾರ ಕೆಲಸ ಇದ್ದಿರ್ಬೇಕಲ್ಲ.
ಹೌದು ಗೌಡ್ರಿ, ನಿಮ್ಮಿಂದ ಒಂದು ಕೆಲಸವಾಗಬೇಕಾಗಿದೆ, ಅದಕ್ಕಾಗಿ ನಿಮ್ಮ ಬಳಿ ಬಂದಿದ್ದೇನೆ ಗೌಡ್ರಿ.
ಏನದು ಕಾರ್ತಿಕ್, ನನ್ನಿಂದ ಕೆಲಸ ಆಗಬೇಕಾಗಿರುವುದು?
ಗೌಡ್ರಿ, ನನ್ನ ವಿದ್ಯೆ ಸಂಪೂರ್ಣ ಮುಗಿದರು ನನಗೆ ಕೆಲಸವಿಲ್ಲದೆ ಮನೆಯಲ್ಲೇ ಇದ್ದೇನೆ. ಅದಕ್ಕಾಗಿ ನನ್ನ ಸರ್ಕಾರಿ ನೌಕರಿಗಾಗಿ ಐದು ಲಕ್ಷ ಹಣ ಬೇಕಾಗಿದೆ ಗೌಡ್ರಿ. ಅದಕ್ಕಾಗಿ ನಿಮ್ಮ ಬಳಿ ಬಂದಿರೋ ಗೌಡ್ರಿ.
ನೀನು ಯಾರ ಸಂಬಂಧ ಅಂತ ನಿನಗೆ ಹಣ ಕೊಡ್ಬೇಕು?
ಹಾಗೆಲ್ಲ ನಿನ್ನ ಕೈಲಿ ಹಣ ಕೊಡಲು ಆಗುವುದಿಲ್ಲ ಕಾರ್ತಿಕ್. ನಿನ್ನದು ಏನಿದೆ ಅಂತ ನಿನಗೆ ಹಣ ಕೊಡಬೇಕು.
ನೀನು ಯಾರ ಸಂಬಂಧಿಕ ಅಂತ ನಿನಗೆ ನಾವು ಹಣ ಕೊಡ್ಬೇಕು?
ಹಾಗೆಲ್ಲ ಇಲ್ಲ ಅನ್ನಬೇಡಿ ಗೌಡ್ರಿ, ನೀವು ಯಾವ ಕೆಲಸ ಹೇಳಿದ್ರು ಮಾಡ್ತೀನಿ.
ಯಪ್ಪ ಗೌಡ್ರ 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 ನಿಮಗೆ ಯಪ್ಪ ಗೌಡ್ರ ಗೌಡ್ರ ಬರ್ರಿ ಈ ಕಡೆ ಕಡೆ ಕಡೆ.
ಹೌದು, ಚೌಡಯ್ಯ ಹೇಳುವ ಮಾತು ಸರಿಯಾಗಿದೆ. ಇವರನ್ನ ಶ್ರೀನಿವಾಸನನ್ನ ಕರೆಯಿಸಿ ಇವನ್ನೆಲ್ಲ ಆಸ್ತಿಯನ್ನ ನನ್ನ ಹೆಸರಿಗೆ ಬರೆಯಿಸಿಕೊಂಡು ಇವನನ್ನ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ನನ್ನ ಕೆಲಸಗಳನ್ನ ಸಾಧಿಸಿಕೊಳ್ಳಬಹುದು. ಹಾ ಕಾರ್ತಿಕ್,
ಹೇಳಿ ಗೌಡ್ರಿ.
ನೀನಿನ್ನು ತುಂಬಾ ಚಿಕ್ಕವನು, ಹಾಗೆಲ್ಲ ನಿನ್ನ ಕೈಯಲ್ಲಿ ಹಣ ಕೊಡಲು ಬರುವುದಿಲ್ಲ. ನಿಮ್ಮ ಅಣ್ಣ ಶ್ರೀನಿವಾಸನನ್ನ ಕರೆದುಕೊಂಡು ಬಾ. ಅವನ ಕೈಯಿಂದ ಏನಾದರೊಂದು ಸಾಕ್ಷಿಗೆ ಸಹಿ ತೆಗೆದುಕೊಂಡು ನಿನಗೆ ಹಣ ಕೊಡ್ತೀನಿ.
ಆಯ್ತು ಗೌಡ್ರಿ, ನಮ್ಮ ಅಣ್ಣನನ್ನು ಕರೆದುಕೊಂಡು ಬಂದು ನಿಮ್ಮ ನಿಮ್ಮ ಬಳಿ ಹಣ ಒಯ್ತೀನಿ ಗೌಡ್ರಿ.
ಕಾರ್ತಿಕ್, ಬೇರೆ ಕಡೆ ಹೋಗಿ ಹೇಗೆ ಕೆಲಸ ಮಾಡ್ತೀಯ ನೀನು? ನಮ್ಮ ಹತ್ರ ಇದ್ಕೊಂಡು ಕೆಲಸ ಮಾಡು, ನಿನಗೆ ಸರ್ಕಾರಿ ನೌಕರಿ ಹೆಚ್ಚಿಸ್ಕೊಡ್ತೀವಿ. ಮೇಲಾಗಿ ನಮ್ಮಿಂದ ಏನ್ ಬೇಕಾದ್ರೂ ಸಹಾಯ ಆಗ್ಬೋದು.
ಇದೇನು ಹೇಳ್ತಾ ಇದ್ದೀರಾ ಸಾವುಕಾರ್ರೆ ನೀವು?
ಕಾರ್ತಿಕ್, ಯಾವ ಸಂಕೋಚವಿಲ್ಲದೆ ನಮ್ಮ ಮನೆಯಲ್ಲಿರ್ಬೋದು. ಇದು ನಿನ್ನ ಮನೆ ಅಂತ ತಿಳಿದುಕೋ.
ಇದೇನು ಹೇಳ್ತಾ ಇದ್ದೀರಾ ಸಾವುಕಾರ ನೀವು?
ಕಾರ್ತಿಕ್, ಹೊರಗಡೆ ಹೋಗಿ ಕೇಸ್ಗಳನ್ನ ಹಿಡಿದು ನ್ಯಾಯ ಮಾಡೋದಕ್ಕಿಂತ ನನ್ನ ಹತ್ರನೇ ಸಾಕಷ್ಟು ಕೇಸುಗಳು ಬಿದ್ದಿವೆ. ಆ ಕೇಸುಗಳನ್ನ ಹಿಡಿದು ನ್ಯಾಯ ಕೊಡಿಸು. ನಿನಗೂ ಅನುಕೂಲ ಆಗುತ್ತೆ, ನಮಗೂ ನ್ಯಾಯ ಸಿಕ್ಕಾಗುತ್ತೆ.
Thanks thanks ಗೌಡ್ರಿ, ನೀವು ಹೇಳಿದ ಹಾಗೆ ಮಾಡ್ತೀನಿ. ನಿಮ್ಮ ಕೆಲಸಗಳನ್ನು ಮಾಡೋದಂದ್ರೆ ನನಗೂ ಕೂಡ ಹೆಮ್ಮೆ. ನಾನಿನ್ನು ಹೋಗಿ ಬರ್ತೀನಿ ಗೌಡ್ರಿ.
ನಿಲ್ಲು ಕಾರ್ತಿಕ್, ಹೋಗುವಂತೆ. ಏ ಚೌಡಯ್ಯ,
ಗೌಡ್ರ
ಈ ಕಾರ್ತಿಕನ ಸಂತೋಷದ ಸಲುವಾಗಿ
ಹಾ ರೀ.
ಡ್ರಿಂಕ್ಸ್ ಏರ್ಪಾಡು ಮಾಡುವ.
ಯಪ್ಪ ತಂಬಾಕು ನೀರು ತಯಾರೈತ್ರಿ, ತರತನ.
ಚೌಡಯ್ಯ, ಕಾರ್ತಿಕ್ನಿಗೂ ಡ್ರಿಂಕ್ಸ್ ಹಾಕಿಡು.
ಬೇಡ ಸರ್, ಇದೆಲ್ಲ ನನಗೆ ಅಭ್ಯಾಸವಿಲ್ಲ.
ಕಟ್ಯಾವ ಮಗ ಬ್ಯಾಡ ಅಭ್ಯಾಸ ಇಲ್ಲ, ಒಳಗೈತಿ ಮಗ. ಆದಂಡಿ ಗಾಡಿ ಬೋರ್ ಗಾಡಿ ತೆರಿ ಬಡಿದಿರ್ತಾನ ಅಲ್ಲಿ ಅವ್ನು ಹೇಳ್ತಾನ ಮಗ. ನಡ್ಸ್ಯಾನ ನಾಟಕ ನಡ್ಸ್ಯಾನ ತಮ್ಮ. ಇದೇನೈತ್ಲೆ ಇದು? ತಂಬಾಕ್ ತಂಬಾಕ್ ನೀರದು, ಇದಕ್ಕೇನು ಆಗುದಿಲ್ಲ. ಜರ ಒಳಗೆ ಇಳಿಸ ಅಟ್ಟ ದಗದ ಬ್ಯಾರಿ ಬಡಿ.
ಗೌಡ್ರೆ, ನಾನಿನ್ನು ಹೋಗಿ ಬರ್ತೀನಿ.
ಕಾರ್ತಿಕ್, ಹೇಗೋ ಫಸ್ಟ್ ಟೈಮ್ ನಮ್ಮ ಮನೆ ಕಡೆ ಬಂದಿದೀಯಾ, ನಿನ್ನನ್ನು ಹಾಗೆ ಕಳಿಸೋದು ನನಗೂ ಸರಿ ಅನ್ಸಲ್ಲ. ಈ ಹತ್ತು ಸಾವಿರ ಹಣವನ್ನ ತೆಗೆದುಕೊಂಡು ಹೋಗು, ಏನಾದರೂ ಖರ್ಚಿಗೆ ಬೇಕಾಗುತ್ತದೆ.
ಬೇಡ ಗೌಡ್ರೆ, ನನಗೆ ಖರ್ಚಿಗೆ ದುಡ್ಡಿದೆ, ನನಗೆ ಬೇಡ ಗೌಡ್ರೆ.
ಇರಲಿ, ತೆಗೆದುಕೋ ಕಾರ್ತಿಕ್, ಯಾವುದಾದ್ರೂ ಉಪಯೋಗಕ್ಕೆ ಬರುತ್ತೆ.
ತಮ್ಮ ಒಟ್ಟ ನಾಚಕ್ ಹೋಗ್ಬೇಡ, ಏನು ಆಗುದಿಲ್ಲ ತಗೋ. ಮುಂದೆ ಕೊಡ್ತೀವೋ ಹಿಂದೆ ಬಡಿತೀವಿ.
ಆಯ್ತು ಗೌಡ್ರೆ, ನಾನೇನು ಹೋಗಿ ಬರ್ತೀನಿ.
ಶ್ರೀನಿವಾಸ್, ಅಂತೂ ಇಂತೂ ಕುರಿ ತಾನಾಗಿಯೇ ಹಳ್ಳಕ್ಕೆ ಬಿತ್ತು. ಶ್ರೀನಿವಾಸ್, ನಿನ್ನ ತಮ್ಮ ಕಾರ್ತಿಕನಂತೂ ನನ್ನ ಕಾಲ್ ಕೆಳಗೆ ಬಿದ್ದ. ಆ ನಿನ್ನ ತಮ್ಮ ನರಸಿಂಹನನ್ನ ಪರದೇಶಿಯನ್ನಾಗಿ ಮಾಡಿ ನಂತರ ಆ ನಿನ್ನ ಮುದ್ದಾದ ಹೆಂಡತಿಯ ಮನಸ್ಸುಕ ಹೀರಿ ಅವಳ ಕೊಲೆ ಮಾಡುವ ಮುಂದೆ ಬರುವ ದಿನಗಳಲ್ಲಿ.
ಆ ಆ ನರಸಿಂಹನ ಮನೆ ಬಿಡಿಸುವ ಹಾಕಿ ತಿನ್ನಲು ಅನ್ನಕ್ಕೂ ಗತಿ ಇಲ್ಲದೆ ನರಳಿ ನರಳಿ ಸಾಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಕೀರ್ತಿರಾಜನೇ ಅಲ್ಲ.
ಕೀರ್ತಿರಾಜ್ ಚೌಡಯ್ಯ, ಬನ್ನಿ ಹೋಗೋಣ.
ಯಪ್ಪ ಗೌಡ್ರ, ಫ್ಯಾಕ್ಟ್ರಿ ಕಡೆ ಹೋಗೋದು ಬೇಡ್ರಿ, ರಾಮಕಟ್ಟಿ ಸಡ್ ಕಡೆ ಹೋಗೋಣ್ರಿ. ನನಗ ಅರ್ಧ ಕೊಳೆಂಬಿದ್ದೈತ್ರಿ, ಯಾಕೋ ನಾಳೆಗೆ ಚೂರ್ ಚೂರ್ ಅನ್ನತ್ತತ್ರಿ. ಇದೇನ್ ತಂಬಾಕ್ ನೀರ್ ಮೇಳ ಹೋಗೋದ್ರಿ? ನಿಂಗ ಅರ್ಧ ಇಟ್ಟಿದ್ದೇನ ಇಲ್ಲ, ಅಲ್ಲೇ ಅರ್ಧ ಬಡ್ಕೊಂಡ್ ಬರು ನಡ್ರಿ.
ಹೋಗೋಣ.
ಇಂದು ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೀತಿ ನಿಯಮಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಕೇವಲ ಕೇವಲ ದುಡ್ಡಿಗೆ ಬೆಲೆ ಕೊಡುವ ಈಗಿನ ದಡ್ಡ ಸಮಾಜದಲ್ಲಿ ಆ ಪರಶಿವನ ಡಮರೋಗದ ನಾದಕ್ಕೆ ನೃತ್ಯ ಮಾಡದೆ ಕೈಯಲ್ಲಿ ಮಚ್ಚು ಹಿಡಿದು ತಿರುಗುವ ನನ್ನಂತ ಕೆಚ್ಚೆದೆಯ ವೀರ ಮಾತ್ರ ಬದುಕಬಹುದು. ಅದರಂತೆ ಈ ದುನಿಯಾದಲ್ಲಿ ಪಾಪ ಮಾಡಿರುವ ಪಾರಿವಾಳಗಳಿಗೆ ಹಣದ ಗಾಳವನ್ನು ಹಾಕಿ ಕೊಬ್ಬಿ ನಿಂತ ಚಲುವೆಯರ ಜೊತೆ ಚಲ್ಲಾಟ ಆಡುವುದೇ ಈ ಛಲಗಾರ ಚಕ್ರವರ್ತಿ ಅಗ್ನಿಗೌಡನ ಕಾಯಕ. ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿಯನ್ನು ಕಂಡ ಕ್ಷಣ ತುಂಬಿಗಳ ದಂಡು ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತವೆ. ಅದೇ ರೀತಿ ಆ ಬಡಬಿಗಾರು ಶ್ರೀನಿವಾಸನ ಹೆಂಡತಿ ಗೀತಾಳನ್ನು ಕಂಡ ಕ್ಷಣ ಆ ಹೆಣ್ಣನ್ನ ಅಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲದಂತಾಗಿದೆ. ಏನವಳ ಮೈಮಾಟ, ಮೋಹಕ ಕುಡಿ ನೋಟ, ಕೆಸರಿನಲ್ಲಿನ ಕಮಲದಂತೆ ಮುಳ್ಳುಗಳಲ್ಲಿಯ ಗುಲಾಬಿಯಂತೆ. ಆ ಬೇಲೂರಿನ ಶಿಲಾಬಾಲಿಕೆಯ ಜೀವಂತ ಕಲೆ ಅವಳ ಮೈ ತುಂಬಿಕೊಂಡಿದೆ. ಆ ಅಪ್ರತಿಮ ಸುಂದರಿಯ ಆಗಾದ ಸೌಂದರ್ಯ ನನ್ನ ಮನದೊಳಗಿರುವ ಸುಪ್ತ ಕಾಮನೆಗಳನ್ನೇ ಬಡಿದೆಬ್ಬಿಸುತ್ತಿದೆ. ಅವಳನ್ನ ಅಪ್ಪಿ ಮುದ್ದಿಸೆಂದು. ಗೀತಾ, ಗೀತಾ,
ಯಾರು? ಓಹೋ, ಅಗ್ನಿಗೌಡ್ರು.
ಎಸ್, ನಾನೇ ಅಗ್ನಿಗೌಡನೇ. ಮನೆಯಲ್ಲಿ ಯಾರು ಇಲ್ಲ ತಾನೇ?
ಇಲ್ಲ, ನಮ್ಮ ಯಜಮಾನರು ಹೊರಗಡೆ ಹೋಗಿದ್ದಾರೆ. ಒಂದ್ ನಿಮಿಷ ಕುಳಿತುಕೊಳ್ಳಿ, ಚಹಾ ತೆಗೆದುಕೊಂಡು ಬರ್ತೀನಿ.
ಚಹಾ ಜೇನು ಗೂಡನ್ನೇ ಹೀರಲು ಬಂದಿರುವಾಗ ಚಹಾದ ಅವಶ್ಯಕತೆ ಏನಿದೆ ಗೀತಾ?
ರೀ, ಈ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ. ಇಂಥ ಮಠ ಮಠ ಮಧ್ಯಾಹ್ನದ ಬಿಸಿಲಿನಲ್ಲಿ ಮೆತ್ತಗೆಯ ಹಾಸಿಗೆಯ ಮೇಲೆ ಹಾಯಾಗಿ ಮಲಗುವ ಸಮಯವಿದು. ಏ ಗೀತಾ, ನಿನ್ನ ಜೊತೆ ನನಗೆ ಮಲಗುವ ಆಸೆಯಾಗಿದೆ.
ಏ ಗೌಡ, ಮಾತಿನಲ್ಲಿ ಸ್ವಲ್ಪ ಹಿಡಿತವಿರಲಿ.
ಮಾತು ಹಿಡಿತದಲ್ಲಿ ಇಟ್ಟುಕೊಂಡ್ರೆ ಗೀತಾ, ನಾನು ಬಯಸಿದ ಹೆಣ್ಣು ಸಿಗುವುದಿಲ್ಲ. ಏಯ್, ನಿನ್ನ ಜೊತೆ ಮಲಗಿ ಈ ನಿನ್ನ ದೇಹದ ಸವಿರುಚಿ ನೋಡಿ ನಿನ್ನ ಹೃದಯದ ಮೇಲಿನ ಅಂಗಾಂಗಗಳನ್ನ ಹೀರಿ ಕುಡಿಯಬೇಕೆನಿಸುತ್ತಿದೆ.
ಈ ಜನ್ಮದಲ್ಲಿ ಕೂಡ ನೀ ನನ್ನ ಮೈ ಮುಟ್ಟುವುದಕ್ಕೆ ಸಾಧ್ಯವಿಲ್ವೋ?
ನಿನ್ನ ಮೈ ಮುಟ್ಟಲು ಸಾಧ್ಯವಿಲ್ಲ. ಏಯ್, ನಾನು ಮನಸ್ಸು ಮಾಡಿದರೆ ನಿನ್ನಂತ ಹೊರೆಯದ ಕುಮಾರಿಯರೇ ನನ್ನ ಕಾಲ ಕೆಳಗೆ ಚಿಕ್ಕು ಒದ್ದಾಡಿ ಹೋಗಿದ್ದಾರೆ. ಅಂಥದ್ರಲ್ಲಿ ಇನ್ನು ನಿನ್ನಂತ ಹೆಣ್ಣೇನು ಮಹಾ ನನಗೆ ಗೀತಾ?
ಪಾಪಿ, ಕಂಡ ಕಂಡ ಹೆಣ್ಣು ಮಕ್ಕಳನ್ನು ಹೊತ್ತುಕೊಂಡು ಹೋಗಿ ಅವರ ಜೀವನವನ್ನೇ ಹಾಳು ಮಾಡ್ತೀವಿ ಅಲ್ಲ, ನೀನು ಒಬ್ಬ ಗಂಡಸನು ಷಂಡ.
ಚಂಡ ಜಡೆಗೆ ಮಲ್ಲಿಗೆ ಮುಡಿದು ಕೈಗೆ ಬಳೆ ತೊಟ್ಟು ಮುಸುರೆ ತಿಕ್ಕು ಹೆಣ್ಣು ನಿನಗ ಎಷ್ಟಿರಬೇಕಾದ್ರ ತೊಡೆ ತಟ್ಟಿ ನಿಂತು ಮೀಸೆ ಬಿರುವ ಗಂಡಸನನ್ನು ನನಗೆಷ್ಟಿರಬೇಡ. ಏಯ್, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಸರಗಾಸು. ಇಲ್ಲದಿದ್ರೆ ನಿನ್ನನ್ನು ಹೊತ್ತುಕೊಂಡು ಹೋಗಿ ಬಲಾತ್ಕಾರ ಮಾಡಿ ನಿನ್ನ ಪ್ರಾಣದ ಜೊತೆ ಆಟವಾಡಬೇಕಾಗುತ್ತದೆ ಜ್ಯೋತಿ.
ಪ್ರಾಣದ ಆಸೆಗಾಗಿ ನನ್ನ ಶೀಲವನ್ನು ಕಳೆದುಕೊಂಡ ಹೇಸೆಯನ್ನು ನಾನಲ್ವೋ? ನಿನ್ನಂತ ರಾಕ್ಷಸರಿಗೆ ನಾನು ಹೆದರುವುದಿಲ್ಲ. ನನ್ನ ಪ್ರಾಣ ತೆಗೆಯಲು ಬಂದಿದ್ಯಾ ಆದ್ರೆ ಆ ಲಕ್ಷ್ಮೀ ದೇವಿ ಕತ್ತಿಯಿಂದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುವೆ, ಎಚ್ಚರ.
ಮಹಾತಾಯಿಯ ಕತ್ತಿಯಿಂದ ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರಿಸದನೆಂದು ಬಡಬಡಿಸುವ ಹೊಲಸು ಹೆಣ್ಣೆ, ನಿನ್ನನ್ನ ಇಲ್ಲಿ ಯಾರು ಕಾಪಾಡ್ತಾರೆ ಅಂತ ನಾನು ನೋಡ್ತೇನೆ.
ನನ್ನನ್ನು ಕಾಪಾಡಲು ಬಂದೇ ಬರುತ್ತಾನೆ. ಮಗನಂತೆ ಕೈತುತ್ತು ಮಾಡಿ ಉಣಿಸಿದ ನನ್ನ ಮೈದುನ ನರಸಿಂಹ ನನ್ನನ್ನು ಕಾಪಾಡಲು ಬಂದೇ ಬರುತ್ತಾನೆ.
ಸಿಂಹ, ಆ ನಿನ್ನ ಮೈದ್ನ ನರಸಿಂಹ. ಗಂಡನೇ ನನ್ನ ದೈವ, ಗಂಡನೇ ನನ್ನ ಸರ್ವಸ್ವ, ಗಂಡನೇ ನನ್ನ ಬಾಳಿನ ಜ್ಯೋತಿ ಎಂದು ಪೂಜಿಸುತ್ತಿರುವ.